ಅಶ್ವ ಸ್ಪೆಷಲ್ಗೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಬೆಂಗಳೂರಿನಲ್ಲಿ ತೆಲಂಗಾಣ ಮಾದರಿಯ ನೀಲಿ ಕ್ಯಾಪ್ಗಳನ್ನು ರಾಜ್ಯ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ನೀಡಲು ತೀರ್ಮಾನಿಸಲಾಗಿದೆ. ಹಾಗಾದ್ರೆ ಈ ನೀಲಿ ಕ್ಯಾಪ್ ಹೇಗಿದೆ, ಯಾವ ರೀತಿಯಾಗಿ ವಿನ್ಯಾಸಗೊಳಿಸಿದ್ದಾರೆ ಎಲ್ಲವನ್ನ ನೋಡ್ತಾ ಹೋಗೋಣ ಬನ್ನಿ. ಬ್ರಿಟಿಷರ ಕಾಲದ ಟೋಪಿಗಳು ಬದಲಾಗಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಲಂಗಾಣ ಮಾದರಿಯ ಕ್ಯಾಪ್ಗಳನ್ನು ಪರಿಶೀಲಿಸಿ ಸದ್ಯಕ್ಕೆ ಅನುಮೋದನೆಯನ್ನ ನೀಡಿದ್ದಾರೆ. ಆರೋಗ್ಯದ ಕಾರಣಗಳು ಮತ್ತು ಕರ್ತವ್ಯದ ಅನುಕೂಲಕ್ಕಾಗಿ ಈ ಬದಲಾವಣೆಗಳನ್ನ ಮಾಡಲಾಗಿದೆ. ಎಸ್, ಶೀಘ್ರದಲ್ಲಿಯೇ ಹೊಸ ಕ್ಯಾಪ್ಗಳನ್ನ ವಿತರಿಸಲಾಗುತ್ತೆ. ನಂತರ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಗಳಿಗೂ ಸಹ ಈ ಕ್ಯಾಪ್ ಅನ್ನ ನೀಡಲಾಗುತ್ತೆ. ಇನ್ನು ತೆಲಂಗಾಣದ ಮಾದರಿಯಲ್ಲಿ ನೀಲಿ ಕ್ಯಾಪ್ಗಳು ಸದ್ಯದಲ್ಲಿಯೇ ರಾಜ್ಯ ಪೊಲೀಸ್ ಕಾನ್ಸ್ಟೇಬಲ್ಗಳ ಮುಡಿಗೇರಲಿದೆ. ಈ ಮೂಲಕ ಬ್ರಿಟಿಷರ ಕಾಲದಲ್ಲಿದ್ದಂತಹ ಟೋಪಿಗಳಿಗೆ ಸದ್ಯಕ್ಕೆ ಬ್ರೇಕ್ ಅನ್ನ ನೀಡಲಾಗಿದೆ. ಹಲವು ವರ್ಷಗಳಿಂದ ಟೋಪಿ ಬದಲಾವಣೆ ಕೂಗಿಗೆ ಸ್ಪಂದಿಸಿದ್ದ ಪೊಲೀಸ್ ಇಲಾಖೆ ಹೊಸ ಕ್ಯಾಪ್ ಮಾದರಿ ತಯಾರಿಸುತ್ತಿತ್ತು. ಜೊತೆಗೆ ಅನ್ಯ ರಾಜ್ಯಗಳ ಕ್ಯಾಪ್ ಮಾದರಿಗಳನ್ನು ಅಧ್ಯಯನ ಮಾಡಿತ್ತು. ಸ್ಪಷ್ಟ ಅಭಿಪ್ರಾಯಕ್ಕೆ ಬರಲು ಶುಕ್ರವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವೀಕ್ಷಣೆಗೆ ಹೊಸ ಕ್ಯಾಪ್ ಅನ್ನ ತರಿಸಲಾಗಿತ್ತು. ಪೊಲೀಸ್ ಇಲಾಖೆಯ ಉದ್ದೇಶಿತ ಹೊಸ ಕ್ಯಾಪ್ಗಳನ್ನ ಮಹಾರಾಷ್ಟ್ರ, ಹೊಸದಿಲ್ಲಿ, ಆಂಧ್ರಪ್ರದೇಶ್, ತೆಲಂಗಾಣ, ಕೇರಳ ಸೇರಿದಂತೆ ವಿವಿಧ ರಾಜ್ಯಗಳ ಪೊಲೀಸರ ಕ್ಯಾಪ್ಗಳನ್ನು ಪರಿಶೀಲಿಸಿದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆಲಂಗಾಣ ಮಾದರಿಯ ನೀಲಿ ಕ್ಯಾಪ್ ನಮ್ಮ ಸಿಬ್ಬಂದಿಗೆ ಮ್ಯಾಚ್ ಆಗುತ್ತೆ, ಇದನ್ನೇ ನೀಡಬೇಕು, ಇದೇ ಉತ್ತಮ ಎಂದು ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇನ್ನು ಗೃಹ ಸಚಿವ G Parameshwar, DGP doctor MA Salim ಸೇರಿದಂತೆ ಉನ್ನತ ಅಧಿಕಾರಿಗಳು ಸಿಎಂ ಮಾತಿಗೆ ದನಿಗೂಡಿಸಿದ್ರು. ಇನ್ನು ಈ ನಿಟ್ಟಿನಲ್ಲಿ ಸ್ಥಳದಲ್ಲಿಯೇ ಇದ್ದ ಹೆಡ್ ಕಾನ್ಸ್ಟೇಬಲ್ ಒಬ್ಬರಿಗೆ ತೆಲಂಗಾಣ ಮಾದರಿಯ ಕ್ಯಾಪ್ ಹಾಕಿಸಿ ಪರಿಶೀಲನೆಯನ್ನು ಸಹ ನಡೆಸಿದ್ದಾರೆ. ನೀಲಿ ಮಾದರಿ ಕ್ಯಾಪ್ನಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆ ಲಾಂಛನ ಹಾಗೂ ಇತರೆ ಕೆಲವೊಂದಷ್ಟು ಬದಲಾವಣೆಗಳನ್ನ ಮಾಡಬಹುದು ಎನ್ನುವಂತಹ ಸಲಹೆಗಳನ್ನ ಸಹ ಈಗಾಗಲೇ ನೀಡಿದ್ರು. ಮುಖ್ಯಮಂತ್ರಿಗಳ ಒಪ್ಪಿಗೆ ಹಿನ್ನೆಲೆಯಲ್ಲಿ ಸದ್ಯದಲ್ಲಿಯೇ ತೆಲಂಗಾಣ ಮಾದರಿಯ ಕ್ಯಾಪ್ಗಳನ್ನ ಇಲಾಖೆಯ ಕಾನ್ಸ್ಟೇಬಲ್ ಹಾಗೂ ಹೆಡ್ ಕಾನ್ಸ್ಟೇಬಲ್ಗಳ ಮುಡಿಗೇರಿಸಲು ಇಲಾಖೆ ಸದ್ಯಕ್ಕೆ ತೀರ್ಮಾನಿಸಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಅಶ್ವ ಸ್ಪೆಷಲ್.